Welcome to colourful life channel, ಆಧ್ಯಾತ್ಮ ನೆಮ್ಮದಿಯ ಮಾರ್ಗ. ವೀಕ್ಷಕರೇ, ಇವತ್ತು rama navami. rama navami ಅಂದ್ರೇನೆ ವಿಶೇಷವಾದ ದಿನ. ಆ ರಾಮನ್ ಜನನವಾಗಿರೋ ದಿನ, ರಾಮನ್ birthday ಇವತ್ತು. ಸೊ ಈ ರಾಮನ್ birthday ದಿನ ನಾವು ಏನ್ ಮಾಡ್ಬೋದು, ಹೇಗೆ ರಾಮನ ಆಶೀರ್ವಾದ ಪಡ್ಕೊಳ್ಬೋದು ಅಂತ ಈ ವಿಡಿಯೋನಲ್ಲಿ ನೋಡೋಣ ವೀಕ್ಷಕರೇ. ನಾನು ಆಗ್ಲೇ ಹೇಳಿದೆ rama navami. ಈ rama navami ದಿನ ನಾವು ರಾಮನ್ ದರ್ಶನ ಮಾಡ್ಬೇಕಾಗುತ್ತೆ. ಆ ರಾಮನ್ ದರ್ಶನ ಮಾಡಿ ಆ ರಾಮನ್ಗೆ ತುಳಸಿ ಹಾರ ಅಂದ್ರೆ ತುಂಬಾ ಇಷ್ಟ. ಸೊ ಆ ತುಳಸಿ ಹಾರನ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ ಬರ್ಬೇಕು. ನಂತರ ದೀಪಾರಾಧನೆ ಮಾಡ್ಬೇಕು. ನಾ ತುಪ್ಪದ ದೀಪ ನಾಲ್ಕು ದೀಪ ಇಟ್ಟು ಆ ರಾಮನ್ಗೆ ಬೆಳಗಿಸಿದ್ರೆ ಖಂಡಿತ ಆ ರಾಮ ನಮ್ಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಪದ್ಧತಿ ಇದೆ. ಇದಲ್ದಿರ ನೀವು ರಾಮ sri rama ಜೈ ಜೈ ರಾಮ್ ಅನ್ನೋ ಪಠಣೆ ಮಾಡಬೇಕಾಗತ್ತೆ. ಮತ್ತೆ ನೀವು ಸಾಧ್ಯವಾದರೆ ಒಂದು ಪೇಪರ್ ತಗೊಂಡು ಅದ್ರ ಮೇಲೆ ಶ್ರೀರಾಮ್ ಜೈ ರಾಮ್ ಅಂತ ನೂರ ಎಂಟು ಸಾರಿ ಬರೆದು ಆ ಶ್ರೀರಾಮ್ಗೆ ಹಾರವಾಗಿ ಕೂಡ ಹಾಕ್ಬೋದು. ಇದರಿಂದ ನಮ್ಮ ದಾರಿದ್ರ್ಯ ದೂರ ಆಗುತ್ತೆ ಅನ್ನೋ ನಂಬಿಕೆ ಇದೆ. ನಿಮಗೆ ಸಾಧ್ಯವಾದರೆ ವೀಳ್ಯದೆಲೆ ತಗೊಂಡು ಅದರಲ್ಲಿ ಕೇಸರಿಯಿಂದ ಶ್ರೀರಾಮ್ ಅಂತ ಬರೆದು ನೂರ ಎಂಟು ಎಲೆ ಮೇಲೆ ಶ್ರೀರಾಮ್ ಅಂತ ಬರೆದು ಆ ಹಾರನ ನೀವು ರಾಮನ್ಗೆ ಧರಿಸ್ಬಿಟ್ಟು ಬಂದ್ರೆ ಖಂಡಿತ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ ಅಂತ ಹೇಳ್ತಾರೆ. ವೀಕ್ಷಕರೇ, ನಾನು ಹೇಳ್ದೆ ನೂರ ಎಂಟು ಸಾರಿ ಬರಿಬೇಕು ಅಂತ. ಅದು ಬರ್ದು ಯಾರ ಮಾಡ್ಬೇಕಂದ್ರೆ ನೀವು ಕಟ್ಟಬೇಕಾಗುತ್ತೆ. ಕಟ್ಟಬೇಕಾದ್ರೆ ಕೆಲವ್ರನ್ನ ನೀವು ನೋಡಿರ್ಬೋದು, ಕಪ್ಪು ದಾರದಲ್ಲಿ ಕಟ್ಟುತ್ತಾರೆ. ಆ ಥರ ಎಲ್ಲ ಮಾಡಬಾರ್ದು. ಕೇಸರಿ ದಾರದಲ್ಲೇ ಕಟ್ಟಿ ಆ ಹಾರನ ರಾಮಂಗೆ ಹಾಕ್ಬಿಟ್ಟು ಬಂದ್ರೆ ಖಂಡಿತ ನಿಮ್ಮ ಇಷ್ಟಾರ್ಥಗಳು ಕಣ್ಣಿಸುತ್ತೆ. ನೀವು ಸಾಧ್ಯವಾದ್ರೆ ನಿಮ್ಮ ಮನೆಯಲ್ಲಿ ರಾಮ ಹುಟ್ಟಿರೋದೇ ಹನ್ನೆರಡು ಗಂಟೆ ಮೇಲೆ. ಹಾಗಿದ್ರೆ ಈ ಹನ್ನೆರಡು ಗಂಟೆವರೆಗೂ ಅಥವಾ ಹನ್ನೆರಡು ಗಂಟೆ ಆಗಿ ಒಂದು ಗಂಟೆವರೆಗೂ ವಿಷ್ಣು ಸಹಸ್ರನಾಮ ಅಥವಾ ಯಾವ ವಿಷ್ಣು ಅಷ್ಟೋತ್ತರ ಮತ್ತೆ ರಾಮನ ಅಷ್ಟೋತ್ತರ ನೀವು ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇನ್ಕ್ರೀಸ್ ಆಗುತ್ತೆ. ಒಂದ್ ವೇಳೆ ನಿಮ್ಗೆ ಹೇಳಕ್ ಬರ್ಲಿಲ್ಲ ಅಂದ್ರೆ ತೊಂದರೆ ಇಲ್ಲ ವೀಕ್ಷಕರೇ. ಇವಾಗ ನಿಮ್ಮ ಹತ್ರ ಎಲ್ಲ ಫೋನ್ ಇರುತ್ತೆ, ಅದರಲ್ಲಿ ಯೂಟ್ಯೂಬಲ್ಲಿ ನೀವು ಹಾಕಿ ಬಿಟ್ಬಿಟ್ರೆ ಸಾಕು. ಆ ರಾಮನ್ ಜಪ ಮಾಡ್ತಾ ಬಂದ್ರೆ ಖಂಡಿತ ನಿಮ್ಮ ಇಷ್ಟಾರ್ಥಗಳು ಈ ದಿನ ಕಣ್ಣಿಸುತ್ತೆ. ಹಾಗಾದ್ರೆ ಇವತ್ತು ರಾಮನ್ ದರ್ಶನ ಮಾಡಿ ಬೆಲ್ಲ, ಪಾನಕ, ಮಜ್ಜಿಗೆ, ಕೋಸಂಬರಿ ತಿಂದು ಆ ರಾಮನ್ನ ನೆನೆಯೋಣ, ರಾಮನ ಆಶೀರ್ವಾದ ಪಡ್ಕೊಳ್ಳೋಣ. Thank you.